ಈಗ ನೀವು ಕಂಡಂಗೆ ಏನಾದರೂ ಈಗ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳೋದನ್ನ ಅರ್ಥ ಮಾಡ್ಕೊಳ್ಳೋದು. ಕನ್ನಡದಲ್ಲಿ ಏನಾದ್ರು ಹೇಳಿ ತೋರ್ಸೋಕೆ ಟ್ರೈ ಮಾಡಪ್ಪ.
ಬಾರಿ ನೀರಲ್ಲಿ ಆಟ ಆಡ್ತಾ ಇದ್ದಾನೆ. ಓ ಹ್ಞೂ ಬಿಡಂಗೆ ಹೋಗಂಗಿಲ್ಲ ಬಿಡಿ ನೀವು. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ BV in ಕರುನಾಡು. ನನ್ನ ಮತ್ತೊಂದು ವೀಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತು ಆಲ್ರೆಡಿ ಮತ್ತೊಂದು ಬಾರಿ ದುಬಾರೆ ಕ್ಯಾಂಪ್ಗೆ ಬರ್ತಾಯಿದ್ದೀನಿ. ಕಾರಣ ಇಷ್ಟೇ, ಬಬ್ರುವಾಹನ ಅಲಿಯಾಸ್ ಕರಡಿ ಆನೆನ ಇದೆ ಎರಡು ತಿಂಗಳಿಂದೆ ಹಿಡ್ದು ದುಬಾರೆ ಕ್ಯಾಂಪಲ್ಲಿ ಕ್ರಾಲ್ಗೆ ಹಾಕಿದ್ರು ತರಬೇತಿಗೆ. ಅದನ್ನ ನೋಡೋಣ ಹೋಗಿ. ಆಲೆ ಎರಡು ತಿಂಗಳಾಗಿತ್ತಲ್ಲ, ತರಬೇತಿ ಯಾವ ಥರ ನೀಡ್ತಾ ಇದ್ದಾರೆ, ಇನ್ನೂ ಕ್ರಾಲ್ನಲ್ಲೇ ಇದ್ದಾನ ಅಥವಾ ಕ್ರಾಲ್ನಿಂದ ಹೊರಗಡೆ ತಂದಿದ್ದಾರೆ? ಎರಡು ತಿಂಗಳು ಆಲ್ರೆಡಿ ತರಬೇತಿ ನೀಡಿದ್ದಾರೆ, ಹೊರಗಡೆಗೆ ಬರ್ಬೋದಾ ಏನು ಅಂತ ನೋಡೋಣ ಬನ್ನಿ, ಒಳಗೆ ಹೋಗೋಣ. ಕರಡಿನ ಹಿಡಿಯೋಕ್ಕೆ ಬರೋಬ್ಬರಿ ಇಲ್ಲ ಅಂದರು ಮತ್ತಿಗೋಡು ಎಲಿಫೆಂಟ್ ಕ್ಯಾಂಪ್ನಿಂದ abhimanyu, ಮಹೇಂದ್ರ, ಅಶ್ವತ್ಥಾಮ, ಭೀಮಾ, ಸು ಒಂದು ದೈತ್ಯ ಮಿನಿ ಎಂಟು ಆನೆಗಳು ಸೇರಿ ಕಾರ್ಯಾಚರಣೆ ನಡೆಸಿ ಯಶಸ್ವಿಯಾಗಿ ಕರ್ಕೊಬಂದು ದುಬಾರೆ ಎಲಿಫೆಂಟ್ ಕ್ಯಾಂಪ್ಗೆ ಹಾಕಿದ್ದಾರೆ. ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಹೋದ ಸತಿ ನಡ್ಕೊಂಡೆಲ್ಲ ಹೋಗಿದ್ದು, ನೀರಿದ್ದಾಗ ಬಂದಿರಲಿಲ್ಲ. ನೀರಿದ್ದಾಗ ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಇಲ್ಲಿ per person one fifty rupees ಒಬ್ರಿಗೆ ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗ್ಬೇಕು. ಒಂದೊಂದು ಸತಿಗೆ ಒಂದೊಂದು ಥರ ರೂಲ್ಸ್ ಇರ್ತವೆ. ಬನ್ನಿ ಈಗ ಕ್ಯೂ ಅಲ್ಲಿ ನಿಂತ್ಕೊಂಡು ಫಸ್ಟು ಟಿಕೆಟ್ ತೊಗೊಂಡು ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಗಂಟ, ತಿರ್ಗಾ ನಾಲ್ಕು ಗಂಟೆ ಮೇಲೆ ಸ್ಟಾರ್ಟು. ಕ್ಯೂ ಅಲ್ಲಿ ಹೋಗಿ ಟಿಕೆಟ್ ತಗೊಂಡು ಒಬ್ಬೊಬ್ರಿಗೆ ಒಂದೊಂದೇ ಟಿಕೆಟ್ ಕೊಡೋದು. ಹೋಗಿದ್ದು ತೊಗೊಂಡು ಹೋಗೋಣ. ಫಸ್ಟು ಜಾಕೆಟ್ ಪ್ಯಾಕಿಂಗ್ ಮಾಡ್ಕೊಳ್ಳೋಣ ಇರಿ. ಎಲ್ಲ ಜಾಕೆಟ್ ಹಾಕ್ಕೊಂಡು ರೆಡಿಯಾಗಿ ಕೂತ್ಕೋತಾ ಇದ್ದಾರೆ. ಹೊರಡೋಣ ಹೊರಡೋಣ ಹೊರಡೋಣ. It's moving. ಹೋಗೋಕ್ಕೆ ಇಲ್ಲಾದ್ರೂ ಒಂದು ಇಪ್ಪತ್ತು ನಿಮಿಷ ಟೈಮ್ ತಗೊಂಡಿತ್ತು, ಐದು ನಿಮಿಷ ಕರ್ಕೋಗಿ ಬಿಸಾಕ್ತಾರೆ ಈಗ.
ಒದ್ದಾಡೋಗಿದಾಗ ನಡ್ಕೊ ಬರೋಕ್ಕೆ.
ನಾಲ್ಕು ಜನ ಇದ್ರಲ್ಲಿ ಯಾರೋ ಗೊತ್ತಿಲ್ಲ ಅಲ್ಲ ರವಣ.
ದುಬಾರೆ ಸಾಕಾನೆ ಶಿಬಿರ ಎಂಟ್ರಿ. ಅವಾಗ ಬಂದಿದ್ಕು ಇವಾಗ ಬಂದಿದ್ಕು ತುಂಬ ವ್ಯತ್ಯಾಸ ಇದೆ. ಏನು ಅಂದರೆ ಅವಾಗೆಲ್ಲ ಬರಗಾಲ, ನೀರಿರಲಿಲ್ಲ. ಈಗ ಫುಲ್ಲು ಗ್ರೀನರಿ. ಈ ಕಡೆ ಎಲ್ಲ ಮಳೆ ಚೆನ್ನಾಗಿ ಆಗಿದೆ ಗುರು. ನಮ್ಮ ಮಂಡ್ಯದಲ್ಲೇ ಮಳೆ ಇಲ್ಲ.
ಹಾಕ್ಬೋದೇನೋ ಹೊರಗಡೆ
ಹಾಂ ಹಾಂ ಹಾಕಬೋದು, ಹಾಕು ಜಾಗ ಇದ್ರೆ.
ಹಾಕು,
ಸರ್, ಕರಡಿಯಾನೆ ಕ್ರಾಲ್ನಿಂದ ಹೊರಗಡೆ ತಂದಿದ್ದೀರಾ? ಇನ್ನೂ ಇಲ್ಲ, ತಂದಿಲ್ಲ. ಬಬ್ರುವಾಹನ ಅದೇ ಹೊಸದಾಗಿ ಹೆಸರು ನಾಮಕರಣ ಮಾಡಿರೋದು. ಇನ್ನೂ ಎಷ್ಟು ದಿವಸ ಆಗ್ಬೋದು ಸರ್ ಅದು ಟ್ರೈನಿಂಗ್ ಅದಕ್ಕೆ ಹೊರಗಡೆ ಬರೋದಕ್ಕೆ? ಮೂರು ತಿಂಗಳು. ಓಕೆ. ಇನ್ನೊಂದು ಆನೆ ಇದೆಯಲ್ಲ ಕ್ರಾಲಲ್ಲಿ, ಯಾವುದದು? ರಾಜೇಂದ್ರ. ಅದು ಈಗ ಹಿಡ್ದಿರೋದೇನಾ? ಅದು ಎಲ್ಲಿ ಹಿಡ್ದಿರೋದು ಈಗ ಅದು? ಶಿವಮೊಗ್ಗ, ಸೀಗೆಗುಡ್ಡ. ಹಾಂ, ನೋಡಿ ಕರಡಿ, ಬಬ್ರುವಾಹನ ಅಲಿಯಾಸ್ ಕರಡಿ ಇದೇ ಕ್ರಾಲ್ನಲ್ಲಿ ಅವನ್ನ ಪಳಗಿಸ್ತಾ ಇರೋದು. ಭಯಂಕರ ಸೌಂಡ್ ಮಾಡ್ತಾ ಇದ್ದಾನೆ.
ಏ ಒಳಗಡೆ ಏನೇ ಇದೆ.
ಹಾಂ ಕಣ, ಎರಡಾನೆ ಇದೆ. ಹಾಂ ಹೇಳಿದ್ರಲ್ಲ.
ಹಾಂ, ಈಗ ಹಿಡಿದಿರ
ಟೋಟಲ್ ಎಷ್ಟಾನೆ ಈಗ ಹಾಕಿರೋದು?
ಅಲ್ಲಿ ಎರಡು ಹಾಕಿರೋದು.
ಎರಡೇ, ಅದೇನಾ?
ಸರಿಯಾಗಿದೆ ಅಲ್ಲಿ.
ಏನು ದೊಡ್ಡ ದೊಡ್ಡ ಪೀಸ್ಗಳು ಹಾಕೋರ ಅದನ್ನೇ.
ಹ್ಞೂ. ಏ ಅದು ಒಂದು ಸತಿ ಏನಾಗಿತ್ತು ಅಂದರೆ ಕ ಸ್ಟಾರ್ಟಿಂಗ್ ಒಳಗೆ ಹಾಕ್ಬೇಕಾದ್ರೆ ಎರಡು ಕಾಲನ್ನು ಎತ್ತಿ ಆ ಮರದ ಪೀಸ್ನೇ ಆಚೆಗೆ ತಳ್ಬಿಟ್ಟಿತ್ತದ ಕಟ್ಟಿದ್ನ.
ಹಾಂ,
ನೋಡಿ ಇಲ್ಲಿಂದ ಫುಲ್ ಕ್ಲಿಯರಾಗಿ ಕಾಣಿಸುತ್ತೆ.
ಏನು ಸೌಂಡ್ ಮಾಡ್ತೀವಿ ಏನೋ. ಎಲ್ಲಿ ವಾರ್ಡ್ ಇದಾರೆ ಕಣ ಯಾರೋ ಒಬ್ರು.
ಹ್ಞೂ, ಮೇಂಟೈನ್ ಮಾಡ್ತಾವ್ರೆ, ಸಾಕ್ತಾವ್ರಲ್ಲ, ಪ ಪಳಗಿಸ್ಬೇಕಲ್ಲ. ಅಲ್ಲಿ ನೋಡಿ ಕರಡಿ ಆನೆ ಕ್ಲೀನಾಗಿ ಕಾಣಿಸ್ತಾ ಇಲ್ಲ ಇದರಲ್ಲಿ.
ಅಲ್ಲಿ ಈಗ ಹೊಸ ಕಲ್ಸಿರೋದು, ಅದಕ್ಕೆ ನಿಮಗೆ ಪಕ್ಕ ಬಿಡ್ತಾ ಇಲ್ಲ ಅವರು.
ಹ್ಞೂ, ಆ ಬಿಡಂಗೆ ಹೋಗಂಗಿಲ್ಲ ಬಿಡಿ ನಾವು.
ಹೋಗಂಗೆ ಒಳಗಡೆ ಹೋಗಂಗಿಲ್ಲ.
ಕರಡಿ ಆನೆ ಪಳಗಿಸ್ತಾ ಇದ್ದಾರೆ, ಕ್ಲಿಯರಾಗಿ ಕಾಣಿಸಲ್ಲ, ಹತ್ರಕ್ಕೆ ಹೋಗಿ ವೀಡಿಯೋ ಮಾಡೋಂಗಿಲ್ಲ. ಬನ್ನಿ ಫಸ್ಟ್ ಇಲ್ಲಿ ಆನೆ ಸ್ನಾನ ಮಾಡಿಸ್ತಾ ಇದ್ದಾರಂತೆ, ಅಲ್ಲಿ ಹೋಗಿದ್ದು ಬರೋಣ.
ಇಲ್ಲಿ ಹೋಗೋದಾ?
ಏಯ್ ಇಲ್ಲಿ ಜಾಗನೇ ಐತೆ.
ಅಲ್ಲಿ ಬೇಡ ಅಲ್ಲಿ ಗುರು,
ಫಸ್ಟ್ ಟೈಮು ಲೈವಲ್ಲಿ ನಾನು ಹತ್ರದಿಂದ ನೀರು ಆನೆಗೆ ಸ್ನಾನ ಮಾಡಿಸೋದನ್ನ ನೋಡ್ತಾ ಇರೋದು.
ನನಗೂ ಭಯ ನನಗೂ ಭಯ ಆಯ್ತದೆ ಗುರು. ಇಲ್ಲ ಸರ್, ಸಮಾಧಾನಕ್ಕೆ ನೋಡೋದ ಕಣ.
ಅಲೋಡಿಲ್ಲ ಅಂದ್ಕೊಳ್ತೀನಿ ನಾವು, ಹೋದರೆ ಬೈದ್ ಗೀದಾರೆ ಹೆಂಗೋ ಗೊತ್ತಿಲ್ಲ. ಏನು ಮಾಡಲ್ಲ ಬಾ, ಎಲ್ಲ ಸಾಕಿರೋ ಆನೆಗಳ ಕಣ.
ಬನ್ನಿ, ಆನೆಗೆ ಯಾವ ರೀತಿ ಸ್ನಾನ ಮಾಡಿಸ್ತಾರೆ ನೋಡೋಣ. ಎಲ್ಲ ಕ್ಲೀನಾಗಿ ತಿಕ್ತಾವ್ರೆ ಮೈನ. ಫುಲ್ಲು ಮಗು ಥರ ಮನೆ ಕಬಿಟ್ಟದೆ. ಅಣ್ಣ, ಆನೆ ಹೆಸ್ರಿದಣ್ಣ? ಅಣ್ಣ ಮಾರ್ತಾಂಡ. ಮಾರ್ತಾಂಡ ಇದ್ದ. ಫುಲ್ಲು ಸ್ನಾನ ಮಾಡಿಸಿ ಇನ್ನೂ ಎರಡು ಮೂರು ಲೈನಲ್ಲಿರೋ ಕಾರಣ ಬೇಗ ತಿಕ್ಕಿ ಕರ್ಕೊಂಡು ಹೋಯ್ತವ್ರೆ. ಭಾರಿ ನೀರಲ್ಲಿ ಆಟ ಆಡ್ತಾ ಇದ್ದಾನೆ. ಓ,
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲಣ್ಣ.
ಹೇಳಿದ ಮಾತು ಕೇಳಲಿಲ್ಲ ಅಂದರೆ ಧರ್ಮದೇಟ್ ಗ್ಯಾರಂಟಿ. ನೋಡಿ, ಶರತ್ ಅವ್ರು ಈಗ ಕಂಡ್ರು. ಅವರ ಆನೆನ ಫುಲ್ಲು ತಯಾರಿ ಮಾಡ್ತಾ ಇದ್ದಾರೆ, ಎಣ್ಣೆ ಗಿಣ್ಣೆ ಹಚ್ಚಿ ಜೋರಾಗಿ. ಬನ್ನಿ, ಇಲ್ಲಿ ಇನ್ನೊಬ್ಬರು ಮಾವುತರಿದ್ದಾರೆ, ಅವ್ರ ಕಡೆಯಿಂದ ಸ್ವಲ್ಪ ಮಾಹಿತಿ ತಿಳಿತು, ಅದ್ರ ಬಗ್ಗೆ ಮಾತಾಡೋಣ. ಅಣ್ಣ ಬನ್ನಿ, ಸ್ಟಾರ್ಟ್ ಮಾಡ. ನಿಮ್ಮ ಹೆಸರಣ್ಣ?
ಸರ್, ನನ್ನ ಹೆಸರು ಅಭಿ.
ಅಭಿ.
ಹ್ಞೂ ಸರ್, ನಮ್ಮದು ಊರು ಎಚ್ ಡಿ ಕೋಟೆ, ಆ ಕಡೆ arjuna ಐತಲ್ಲ ಅದೇ ಊರು.
ನಿಮ್ಮದು ಊರು ಅಣ್ಣ? ಎಚ್ ಡಿ ಕೋಟೆ. ಹ್ಞೂ, ಅಲ್ಲಿಂದ ಬಂದಿರೋದ ಇಲ್ಲಿಗೆ?
ಆ ಕಡೆ ಅವ್ರು ಇಲ್ಲಿ ಅಪಾಯಿಂಟ್ ಆಗಿರೋದು.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀರಾ ಇಲ್ಲಿ ನೀವು?
ಸರ್, ನಾನು ಬಂದು ಇಲ್ಲಿಗೆ ಆರನೇ ವರ್ಷ ರನ್ನಿಂಗು. ಮೊದಲು ನಾನು ಟೆಂಪ್ರವರಿಯಾಗಿ ಆ ಕಡೆ ವೈಲ್ಡ್ ಲೈಫಲ್ಲಿ ಮತ್ತಿಗೂಡ ವೈಲ್ಡ್ ಲೈಫಲ್ಲಿ ಮತ್ತಿಗೂಡ ಆ ಕಡೆ ಕೆಲಸ ಮಾಡ್ತಿದ್ದೆ.
ಆರನೇ ವರ್ಷ. ಒಂದು ಸ್ವಲ್ಪ ಜೋರಾಗಿ. ಹಾಂ,
ಇಲ್ಲಿ ಬಂದು ಆರು ವರ್ಷ ಆನೆ ಆನೆ ಇದಕ್ಕೆ.
ನೀವು ಸಾಕ್ತಾ ಇರೋದೀಗ ಮಾಸ್ತಿ ಆನೆ.
ಸರ್, ಮಾಸ್ತಿ ಆನೆ.
ಈ ಆನೆಗೆ ಎಷ್ಟು ವರ್ಷ ಅಣ್ಣ ಈಗ?
ಸರ್, ಇದೊಂದು ಇಪ್ಪತ್ತೇಳು.
ಇಪ್ಪತ್ತೇಳು ವರ್ಷ.
ಹ್ಞೂ ಮರಿ ಆನೆ ಹೆಂಗು.
ಇದು ಮರಿ ಆನೆ. ನಿಮ್ಮ ಇಲ್ಲಿಗೆ ನಿಮ್ಗೀಗ ನಿಮ್ಮ ಕೈಗೆ ಬರೋಕ್ಕೆ ಈಗ ಎಷ್ಟು ವರ್ಷ ಆಗಿತ್ತು ಇದಕ್ಕೆ?
ಸರ್, ನನ್ನ ಕೈಗೆ ಬಂದಾಗ ಇದಕ್ಕೆ ಒಂದು ಇಪ್ಪತ್ತ್ನಾಲ್ಕು ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಆಗಿದೆ.
ಇಪ್ಪತ್ನಾಲ್ಕು. ಈಗ ನೀವು ಪಳಗ್ಸೀಗ ಅಂದರೆ ಮೂರು ವರ್ಷ ಆಗಿದೆ ಅಥವಾ ನಾಲ್ಕು ವರ್ಷ ಆಗಿದೆ.
ನಾಲ್ಕು ವರ್ಷ ಇದು ರನ್ನಿಂಗ್, ನಾಲ್ಕು ವರ್ಷ.
ಈಗ ನೀವು ಈ ಆನೆಗೆ ದಿನನಿತ್ಯ ಏನೇನು ಫುಡ್ಡು ಕೊಡೋದು?
ಸರ್ ಫುಡ್ಡು ಫುಡ್ ಅಂದರೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಮಾಮೂಲಿ ಭತ್ತ ಮತ್ತು ಹುಲ್ಲಿರ್ತದೆ.
ಹಾಂ,
ಒಂಬತ್ತು ಗಂಟೆಗೆ ರಾಗಿ ಮುದ್ದೆ.
ರಾಗಿ ಮುದ್ದೆ. ಹಾಂ, ತಿರ್ಗಾ ಸಾಯಂಕಾಲ?
ಮತ್ತು ಸಾಯಂಕಾಲ ನಾಲ್ಕು ಗಂಟೆ ಸ್ಟಾರ್ಟ್ ಆದರೆ ಐದು ಗಂಟೆಗೆ ಮಾಮೂಲಿ ಫುಡ್ ಇರುತ್ತೆ.
ಹಾಂ, ಮಾಮೂಲಿ ಫುಡ್ಡು.
ಹ್ಞೂ
ತಿರುಗಿ ಇದನ್ನು ಕಾಡಿಗೆ ಬಿಡ್ತೀರಾ ಇಲ್ಲ ಇಲ್ಲೇ ಕಟ್ಟಾಕಿರ್ತೀರಾ?
ಸರ್ ಬಿಡ್ತೀವಿ, ಕಾಡಿಗೆ ಬಿಡ್ತೀವಿ ಇವಾಗ.
ಕಾಡಿಗೆ ಬಿಡ್ತೀರಾ ಇದನ್ನು ನೀವು?
ಹಾಂ, ಕಾಡಿಗೆ ಬಿಡ್ತೀವಿ
ಓಕೆ. ಈ ಆನೆಗೆ ಕನ್ನಡ ಬರುತ್ತೆ ಅಲ್ಲ, ಕನ್ನಡ ಅರ್ಥ ಆಗುತ್ತೆ?
ಸರ್. ಕನ್ನಡ ಅರ್ಥ ಆಗುತ್ತೆ. ಒಂದು ನೂರು ಪರ್ಸೆಂಟಲ್ಲಿ ಒಂದು ಎಪ್ಪತ್ತು ಪರ್ಸೆಂಟು ಕನ್ನಡ ಬರುತ್ತೆ ಸರ್.
ಕನ್ನಡ ಬರುತ್ತೆ, ಕನ್ನಡ ಅರ್ಥ ಆಗುತ್ತೆ ನಾವು ಹೇಳೋದು.
ಕನ್ನಡ ಬರುತ್ತೆ, ಅರ್ಥ ಆಗುತ್ತೆ, ಬರುತ್ತೆ, ಅರ್ಥ ಮಾಡ್ಕೊಳ್ತೀವಿ
ಇನ್ನು ಅರ್ಥ ಆಗೋದು ಬೇರೆ ಭಾಷೆ ಇದಕ್ಕೆ ಸರ್ ಅದು?
ಸರ್. ಬೇರೆ ಆನೆ ಅಂತ ಆನೆಗಿದೆ ಭಾಷೆ ಇದೆ, ಅದೇ ಇದೆ ಮೊದಲಿನ ತಲಾಂತಲಾಂತರ ನಡ್ಕೊಂಬಂದಿದೆ.
ಹ್ಞೂ,
ಅಂದರೆ ಅದನ್ನು ಅವ್ರು ಕಲಿಸ್ತಾರೆ ಮಾಡ್ತಾರೆ. ಅಂದರೆ ನಾವು ಸ್ವಲ್ಪ ಡಿಫ್ರೆಂಟಾಗಿ ಆನೆಗೆ ಕರ್ನಾಟಕದಲ್ಲಿ ಇದ್ಕೊಂಡು ಕನ್ನಡದಲ್ಲಿ ಸ್ವಲ್ಪ ಅರ್ಥ ಮಾಡ್ಸೋ ಅಂತ ಅಷ್ಟೇ, ಇನ್ನು ಬೇರೆ ಏನು ಉದ್ದೇಶ ಇಲ್ಲ.
ಕನ್ನಡದಲ್ಲೇ ಕ ಅದು ಬೇರೆ ಭಾಷೆ ಯಾವುದು? ಬೇರೆ ಉದ್ದೇಶ ಅಲ್ಲ, ನಿಮ್ಮ ಕನ್ನಡ ಅಭಿಮಾನ ಅಂತ ತೋರಿಸುತ್ತದು ಅಷ್ಟೆ.
ಬೇರೆ ಭಾಷೆ ಅಂದರೆ ಉರ್ದು. ಹಾಂ, ಕನ್ನಡ ಅಭಿಮಾನ ಅಂದರೆ ಉರ್ದು ಆನೆದೇ ಇದೆ, ಇದು ಲ್ಯಾಂಗ್ವೇಜ್ ಇದೆ.
ಹಾಂ, ಉರ್ದು ಉರ್ದುಲ್ಲ ಇದು ಮಾಡೋದು.
ಹಾಂ, ಹಿಂದಿ ಉರ್ದು ಅಂದರೆ ಅದು ಆನೆದೇ ಭಾಷೆ ಇದೆ, ಆಡಿ ಭಾಷೆ ಇದೆ ಕೆಲವುದು.
ಹಾಂ ಹಾಂ ಹಾಂ, ಈಗ ನೀವು ಕನ್ನಡದಲ್ಲೇ ಕಲಿಸಿದ್ದೀರ.
ಹಾಂ, ಕನ್ನಡ. ಹಾಂ, ಅಂದರೆ ಹಿಂದಿಲಿ ಹಿಂದಿಲಿ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಏನಾರ ಈಗ ಮಾತಾಡಿಸಿ ಏನಾರ ಇದು ಮಾಡ್ಬೋದಾ ಸರ್ ಇದು?
ಹಿಂದಿನೇ ಸ್ವಲ್ಪ, ಉರ್ದು ಅಂತ ಉರ್ದು ಅಲ್ಲ, ಹಿಂದಿ ಹಿಂದಿಯಲ್ಲ ಸ್ವಲ್ಪ ಮಿಕ್ಸು, ಮತ್ತು ಆಡಿ ಭಾಷೆಯಲ್ಲಿ.
ಹ್ಞೂ, ಈಗ ಹಾಂ, ಆಡಿ ಭಾಷೆ.
ಹ್ಞೂ
ಈಗ ನೀವು ಕಂಡಂಗೆ ಏನಾದರೂ ಈಗ ಏನಾದರೂ ಅರ್ಥ ಮಾಡ್ಕೊಳ್ಳುತ್ತೆ ಕನ್ನಡದಲ್ಲಿ ಏನಾದ್ರು ಹೇಳಿ ತೋರ್ಸೋ ಟ್ರೈ ಮಾಡುತ್ತಾ?
ಹ್ಞೂ ಅರ್ಥ ಮಾಡ್ಕೊಳ್ಳುತ್ತೆ. ಹ್ಞೂ ಹ್ಞೂ ಬಾಯ್ ಬಾ.
ಇವ್ರಿಗಿರೋ ಕನ್ನಡ ಅಭಿಮಾನಕ್ಕೊಂದು ದೊಡ್ಡ ಸಲ್ಯೂಟ್ ಅಂತಲೇ ಹೇಳ್ಬೋದು. ಬೇರೆ ಆನೆಗಳಿಗೆಲ್ಲ ಅಷ್ಟು ಕನ್ನಡ ಅರ್ಥ ಆಗಲ್ಲ, ಬಟ್ ಇವರು ಕನ್ನಡ ಭಾಷೆಲೇ ಅರ್ಥ ಮಾಡಿಸುವಂಥ ಪ್ರಯತ್ನ ಪಟ್ಟು ಇಲ್ಲಾಂದ್ರೆ ಒಂದು ಎಪ್ಪತ್ತು ಪರ್ಸೆಂಟ್ ಕನ್ನಡ ಅರ್ಥ ಮಾಡ್ಕೊಳ್ಳುತ್ತಂತೆ ಆನೆ. ಕನ್ನಡ ಅಭಿಮಾನಕ್ಕೆ ಒಂದು ದೊಡ್ಡ ಸಲ್ಯೂಟು. ಬನ್ನಿ ಸರ್.
ನೋಡಿದವರು ಅದು ಒಂದಿದ ಯಾಕೆ, ಏನಕ್ಕೆ, ಏನು ಸಮಾಚಾರ? ಸಾಕಬ್ಜಾರದ
ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಸರ್?
ಹೌದು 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 ಬಿಡಿ.
ನಾವು ಇವಾಗ ನೋಡಿದ್ದಲ್ಲ, ಹಂಗಾಗಿ ಕೇಳಿದ್ದಷ್ಟೇ. ಓ, ಅದು ಆನೆ ರೀಸೆಸ್ ಮಾಡ್ಬೇಕಾದ್ರೆ ಹೊರಗಡೆ ಬರುತ್ತೆ, ಮ- ಬಾಕಿ ಟೈಮಲ್ಲೆಲ್ಲ ಅದೆಲ್ಲ ಒಳಗಡೆ ಹೋಗುತ್ತೆ.
ಹಾಂ, ರಿಸರ್ಚ್ ಮಾಡ ಹೊರಗಡೆ ಬರುತ್ತೆ. ಬಾಕಿ ಈಗ ಇಲ್ಲ, ನೀವು ಇಲ್ಲೇ ಮಾತಾಡ್ಸೋರು ಇದ್ದಂಗೆ ಅದು.
ಶಾಖ. ಓಕೆ.
ಅದು ಹೋಯ್ತು.
ಏನಂತ, ಏನಕ್ಕೆ ನಗು ಬರ್ತಿದ್ದು?
ಇಲ್ಲ ಇಲ್ಲ, ಈ ಕಡೆ ಈ ಕಡೆ ಏನು
ಹ್ಞೂ ಅದೆಲ್ಲ ನೀವು ಕೇಳಬಾರ್ದು, ಹೇಳ್ಬಾರ್ದು ಅಂತ.
ನಾವು ಹೇಳ್ಬಾರ್ದು. ನಿಮಗೀಗ ನಿಮಗೆ ತಿಳಿದಿರೋ ಮಟ್ಟಿಗೆ ಒಂದು ಆನೆದ ಮಾಹಿತಿ ಏನಾದ್ರು ತಿಳಿಸ್ಕೊಡೋಕ್ಕಾಗುತ್ತಾ?
ಏನು ಮಾಹಿತಿ
ಆನೆ ಹೆಂಗೆ ಬೆಳವಣಿಗೆ ಏನೇನಾಗುತ್ತೆ, ಮದ ಯಾವಾಗ ಬರುತ್ತೆ, ಎಷ್ಟು ವರ್ಷ ಇರುತ್ತೆ ಅದೆಲ್ಲ?
ಸರ್? ಬೆಳವಣಿಗೆ ಅದು ಆನೆ ಎಷ್ಟು ವರ್ಷ ಇರ್ತದೆ? ನಮ್ಮ ಥರನೇ ನೂರು ವರ್ಷ ಬದುಕುತ್ತೆ. ಅದರಲ್ಲಿ ಅಡೆತಡೆಗಳು ಏನಾರು ಆನೆ ಕಾಯಿಲೆ ಬಿದ್ದು, ಇಲ್ಲಾಂದ್ರೆ ಆನೆ ಕಾಡಾನೆ ಹೊಡೆದು ಏನಾಗಿ ಸಾಯ್ಬೋದು ನಮ್ಮ ಥರನೇ, ಹಾರ್ಟ್ ಅಟ್ಯಾಕ್ ಆಗ್ಬೋದು
ಹಾಂ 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 ಇದು ಮದ ಅಂತ ಬರೋದು ಎಷ್ಟನೇ ವಯಸ್ಸಾದಮೇಲೆ ಆನೆಗೆ
ಸರ್. ಅದು ಮೊದಲನೇ ಮಸ್ತ್ ಬಂದು ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದರೊಳಗಡೆ ಬರುತ್ತೆ.
ಬರೋದು?
ಹಾಂ, ಹೆಂಗೆ ಹೆಂಗಾದ್ಮೇಲೆ ಅದು ದೊಡ್ಡದಾದ್ಮೇಲೆ
ಅವು ಬಂದರೆ ಒಂದು ಸತ್ ಹಾಂ ಓಕೆ. ಅದು ಬಂದರೆ ಎಷ್ಟು ತಿಂಗಳಿರುತ್ತೆ ಅದಕ್ಕೆ?
ಇರುತ್ತೆ ಸರ್. ಆನೆ ಮೇಲೆ ಡಿಫ್ರೆಂಟ್ ಅದು. ಒಂದು ಕೆಲವು ಆನೆಗಳು ಮೂರು ತಿಂಗಳಿರುತ್ತೆ, ನಾಲ್ಕು ತಿಂಗಳಿರುತ್ತೆ. ಈ ಗೋಪಿ ಎಲ್ಲ ಮೂರು ತಿಂಗಳು ನಾಲ್ಕು ತಿಂಗಳು ಹೋಗಲ್ಲ.
ಹಾಂ, ನಾಲ್ಕು ತಿಂಗಳು ಹೋಗಲ್ಲ, ಇದ್ದೇ ಇರುತ್ತದು ಮದ.
ಹಾಂ, ಹೋಗಲ್ಲ, ಇದ್ದೇ ಇರುತ್ತೆ. ಕೆಲವು ಆನೆಗಳು ಎರಡು ತಿಂಗಳು ಕಡಿಮೆ ಹೋಗುತ್ತೆ.
ಅದು ಇರೋ ಅದು ಹೋಗೋ ಅದು ತೀರ್ಕೊಳ್ಳೋ ಗಂಟನೂ ಅದಕ್ಕೆ ಮದ ಬರ್ತಾನೆ ಇರುತ್ತದು?
ಹ್ಞೂ, ಬರುತ್ತೆ ಅದು ಕೆಪಾಸಿಟಿ ಇಲ್ಲ, ಬರುತ್ತೆ, ಏಜ್ ಆದರೂ ಬರುತ್ತೆ.
ಇಲ್ಲ ಸ್ಟೇಜ್ ಅಂತ ಇರುತ್ತಾ, ಲಿಮಿಟೆಡ್ ಇರುತ್ತೆ ಅದಕ್ಕೆ, ಬರ್ತಾನೆ ಇರುತ್ತದು. ಹಾಂ ಹಾಂ ಹಾಂ. ಇಲ್ಲಿ ಇಲ್ಲಿರೋ ಆನೆಗಳಿಗೆ ಯಾವ್ದಾರ ಮದ ಬಂದಿದೆಯಾ ಈಗ ಸದ್ಯಕ್ಕೆ?
ಸದ್ಯಕ್ಕೆ ಈಗ ಬಂದಿರೋ ಆನೆ ಪ್ರಶಾಂತ.
ಪ್ರಶಾಂತ ಇಲ್ಲಿಲ್ವಾ ಇಲ್ಲಿ?
ಹಾಂ, ಪ್ರಶ್ ಪ್ರಶಾಂತ ಆ ಕಡೆ ಇದೆ, ತರೋಕ್ಕಾಗಲ್ಲ ಅದನ್ನು. ಅದು ತಂದರೆ ಸ್ವಲ್ಪ ಡೇಂಜರ್.
ಓ ಸಾ ಹಾಂ ಹಾಂ.
ಹ್ಞೂ, ಡೇಂಜರ್
ಅದು ಎಷ್ಟು ತಿಂಗಳಾಗಿದೆ ಬಂದು ಅದಕ್ಕೆ?
ಅದು. ಇನ್ನೇನು ಆಯಿತು, ಒಂದು ತಿಂಗಳ ಮೇಲೆ ಕಳೀತು, ಹತ್ತತ್ರ ತಿಂಗ್ಳ ಹತ್ತತ್ರ ಆಯಿತು.
ಒಂದು ತಿಂಗಳಾಯ್ತು. ಮದ ಬಂದಾಗ ಏನು ಮಾಡ್ತೀರಾ ಸರ್ ನೀವು ಅದಕ್ಕೆ?
ಅದು ಬಂದರೆ ಮಾಮೂಲಿ ಸೈಡಲ್ಲಿ ಕಟ್ತೀವಿ, ಆನೆಗಳಾದ್ರೆ ತರೋಕ್ಕಾಗಲ್ಲ, ಗಂಡಾನೆ ಆದರೆ ತರೋಕ್ಕಾಗಲ್ಲ, ಅದನ್ನೇ ದೂರನೇ ಇಡಬೇಕು.
ಹಾಂ ಹಾಂ. ದೂರನೇ ಇಟ್ಟು ಅಲ್ಲೇ ಕಟ್ಟಿ ಹಾಕಿ ಅಲ್ಲೇ ಇದು ಮಾಡಿರ್ತೀರ.
ಹ್ಞೂ, ದೂರನೇ. ಹಾಂ, ಹ್ಞೂ.
ಅದೇನಾದ್ರು ಮೀಟಿಂಗ್ ಏನಾರು ಆಗೋ ಥರ ಏನಾರು?
ಮೀಟಿಂಗ್ ಅದು ಕಾಡ ಕಾಡಿಗೆ ಬಿಟ್ಟರೆ ಹಾಂ, ಆ ಥರ ಕಾಡಿಗೆ ಬಿಡಲ್ವಲ್ಲ ಅದನ್ನು.
ಕಾಡಿಗೆ ಬಿಟ್ಟರೆ ಕಾಡಿಗೆ ಮದ ಬಂದಿರೋ ಆನೆಗಳ್ನ ಬಿಡಲ್ಲ, ಜನರಿಗೆ ತೊಂದರೆ ಮಾಡುತ್ತೆ.
ಬಿಟ್ಟರೆ ಇಲ್ಲ ಆನೆ ಇದೆಯಲ್ಲ ಅದ್ರ ಹತ್ರ, ಈ ಕಾವೇರಿ ಆನೆ ಅದ್ರ ಹತ್ರ ಏನಾರು ಬಿಡೋದು ಆ ಥರ.
ಹಾಂ ಹಾಂ ಹಾಂ, ಆ ಥರ ಮಾಡ್ತೀರ.
ಹ್ಞೂ, ಆ ಥರ.
ಮದ ಬರೋದು ಹೆಂಗೆ ಗೊತ್ತಾಗುತ್ತೆ?
ಅದು ಅದು ಈಟು ಇದಾದಾಗ
ಮದ ಬರೋದು ಹೆಂಗೆ ಗೊತ್ತಾಗುತ್ತೆ ಅಂತ ಕೇಳ್ತಾ ಇದ್ದಾನೆ ನಮ್ಮ ಹುಡುಗ.
ನಮಗೆ ಅಲ್ಲಿ ಇದಿದೆ, ಹೋಲಿದೆ, ಅಲ್ಲಿ ಗೊತ್ತಾಯ್ತು, ಅಲ್ಲಿ ಮುಂದೆ ಕಣ್ಣು ಮೇಲುಗಡೆ.
ಎಲ್ಲೇಳಿ? ಆ ಕಣ್ಣು ಪಕ್ಕನಾ? ಹಾಂ, ಅಲ್ಲಿ
ಹ್ಞೂ, ಅಲ್ಲಿ ಮದ ಬಂದರೆ ಅದು ಸೋರುತ್ತೆ.
ಅದು ನೀರು ಸೋರುತ್ತದು.
ಹ್ಞೂ, ಸೋರುತ್ತೆ, ಗೊತ್ತಾಗ್ಬಿಡುತ್ತೆ, ಸ್ಮೆಲ್ ಗೊತ್ತಾಗುತ್ತೆ, ಉಚ್ಚೆ ಸ್ಮೆಲ್ಲು ಅದೆಲ್ಲ ಗೊತ್ತಾಗುತ್ತೆ.
ಹಾಂ ಹಾಂ, Okay okay.
ಒಂದು ಒಂದು
ಈಗ ಈ ಆನೆನೇನಾದ್ರು ದಸರಾಗೇನಾದರೂ ಕರ್ಕೊಂಡು ಹೋಗಿದ್ದೀರಾ?
ಸರ್, ದಸರಾ ಕರ್ಕೊಂಡೋಗಿಲ್ಲ. ದಸರಾ ಕರ್ಕೊಂಡು ಹೋಗ್ಬೇಕಂದ್ರೆ ಅದಕ್ಕೆ ಅದು ಟ್ರೈನಿಂಗ್ ಆಗಬೇಕು.
ಅದಕ್ಕೆ ಆದಂಥ.
ಅದಕ್ಕೆ ಅದು ಟ್ರೈನಿಂಗ್ ಆಗ್ಬೇಕು, ಎಲ್ಲಕ್ಕೂ ನಿಲ್ಬೇಕದು, ಜನಗಳ ಸೌಂಡಿಗೆ ಮತ್ತು ವೆಹಿಕಲ್ ಸೌಂಡಿಗೆ, ತಾಲೀಮು ಪಟಾಕಿ ಸೌಂಡ್ ಎಲ್ಲಕ್ಕೂ ನಿಂತರೆ ಮಾತ್ರ ಅದು ರೆಡಿಯಾಗಿರ್ಬೇಕು.
ಹಾಂ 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 ಹಾಂ.
ಇನ್ನು ಮುಂದೆ ಕೆಲಸ ಕಲಿಬೇಕದು.
ಇದು ತಯಾರಿ ಏನಾರು ಮಾಡ್ತಾಯಿದ್ದೀರಾ ಅದಕ್ಕೆ?
ತಯಾರಿ ರೆಡಿ ಮಾಡ್ತಿದ್ದೀವಿ ನಾವು. ರೆಡಿ ಮಾಡ್ದಾಗೆ ದೇವ್ರ ಆಶೀರ್ವಾದ ನಮ್ಮ ಜೊತೆ ಇದ್ದೇ ಇರಬೇಕು. ತಾಯಿ ಚಾಮುಂಡಿ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇದ್ದರೆ ನಾವು ಮುಂದೆ ಕರ್ಕೊಂಡು ಹೋಗ್ಬೋದು.
ಹಾಂ, ಬಂದು ಸೆಲೆಕ್ಟ್ ಮಾಡ್ಬೇಕು, ಅವರು ಬಂದು
ಅದು ಕೊಟ್ಟರೆ ಮುಂದೆ ಕರ್ಕೊಂಡು ಹೋಗ್ತೀವಿ ಸರ್, ಖಂಡಿತ ಖಂಡಿತ ಕರ್ಕೊಂಡು ಹೋಗ್ತೀವಿ ಸರ್.
ಕರ್ಕೊಂಡು ಹೋಗ್ಬೋದು. ಖಂಡಿತ ಕರ್ಕೊಂಡೋಗಿ ಮಾಡ್ತೀರಾ. ಒಟ್ಟಿನಲ್ಲಿ ಸದ್ಯಕ್ಕೆ ಈಗ ಎಲ್ಲೂ ಇನ್ನೂ ಇದು ಮಾಡಿಲ್ಲ.
ಸದ್ಯಕ್ಕಿಲ್ಲ, ನೋಡೋದ ಒಂದು ವರ್ಷ ಎರಡು ವರ್ಷ ನಾವು ಅರ್ಜೆಂಟ್ ಮಾಡಬಾರ್ದು. ಆದಷ್ಟು ಟ್ರೈನಿಂಗ್ ಮಾಡಿ ಎಲ್ಲ ಥರ ಕೆಲಸ ಕಲಿಸಿ ಆಮೇಲೆ ತಗೊಂಡೋದ್ರೆ ಉತ್ತಮ.
ಹಾಂ, ಯೂಟ್ಯೂಬ್ ನೋಡ್ತಾ ಇರಲ್ಲ ಸರ್ ನೀವು?
ನೋಡ್ತೀನಿ,
ನಮ್ಮದು ನೋಡಿ ಸರ್, BVinkarunadu ಅಂತ wildlife ಬಗ್ಗೆನೇ ನೋಡೋದು ನಾವು, ತೋರಿಸೋದು.
ನೋಡಿ. ಆಯ್ತಾಯ್ತು, ಒಳ್ಳೇದಾಗಲಿ
ಬರೀ wildlife.
ಸರಿನಾ? ಬರೀ ವೈಲ್ಡ್ ಲೈಫ್ದೇ ತೋರಿಸೋದು ನಾವು.
ಒಳ್ಳೇದು.
Thank you ಮಾಹಿತಿ ಕೊಟ್ಟಿದ್ದಕ್ಕೆ, ನಮ್ಮ ಜೊತೆ ವೀಡಿಯೋದಲ್ಲಿ ಬಂದಿದ್ದಕ್ಕೆ thank you.
ಬಂದು ಬಂದಿರ್ತೀನಿ ವೀಡಿಯೋದಲ್ಲಿ, ತೊಂದರೆ ಇಲ್ಲ. ಅದು ಒಳ್ಳೆ ರೀತಿಲಿ ಬಂದರೆ ಸಾಕು.
ಒಳ್ಳೆ ರೀತಿಯಲ್ಲೇ ಬರುತ್ತೆ ಅದು.
ಅಂದರೆ ನೀವು ಪರಿಚಯ ಇಲ್ಲ ನಮಗೆ, ಇವಾಗ ಪರಿಚಯ ಆಗಿದ್ರೆ ಅಷ್ಟೇ.
ಹಾಂ, ಓಕೆ ಸರ್, thank you.
ಮುಂದೆ ಒಳ್ಳೇದಾಗಲಿ.
ನಿಮ್ದು ಏನೋ ಕೆಲಸ ಇದೆ ಅನಿಸುತ್ತೆ.
ಇಲ್ಲ, ನಾನು ಸ್ವಲ್ಪ ಹುಲ್ಲು ತರಬೇಕು.
ಹಾಂ, ಸರಿ ಸರ್, ಆಯಿತು.